ಬಡ ದಂಪತಿಗಳಾದ ರಂಗಯ್ಯ ಸುಜಾತ ಮನೆಯ ಹೊರಗೆ ಹೊಲದ ಕೆಲಸದ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಆಟೋ ಮನೆಯ ಮುಂದೆ ಬಂದು ನಿಲ್ಲುತ್ತದೆ. ಸುಜಾತ ರಂಗಯ್ಯ ಅಯೋಮಯದಿಂದ ನೋಡುತ್ತಾರೆ. ಅವರ ದೊಡ್ಡ ಮಗಳು ಅವನಿ, ಅಳಿಯ ಶ್ರೀನಿವಾಸ್ ಆಟೋದಿಂದ ಇಳಿಯುತ್ತಾರೆ. ಇಬ್ಬರು ಅವರನ್ನು ನೋಡಿ ಸಂತೋಷ ಪಡುತ್ತಾರೆ. ಬಾಮ್ಮ ಅಳಿಯಂದ್ರೆ ಬನ್ನಿ ಎನ್ನುತ್ತಾ ಮಗಳು ಅಳಿಯನನ್ನ ನೋಡುತ್ತಾರೆ. ಆಮನಿ ಮುಖ ದಿಗಿಲಿನಿಂದ ಕಾಣಿಸುತ್ತದೆ. ಆಟೋದಿಂದ ಲಗೇಜ್ ಬ್ಯಾಗ್ ಅನ್ನು ತೆಗೆದು ಶ್ರೀನಿವಾಸ್ ಕೆಳಗೆ ಇಡುತ್ತಾನೆ. ಅತ್ತೆ ಮನೆಯಲ್ಲಿ ಏನೋ ನಡೆದಿದೆ ಎಂದು ಗ್ರಹಿಸುತ್ತಾಳೆ ಸುಜಾತ. ಏನಮ್ಮ ಅಳಿಯಂದ್ರೆ ಮನೆಯೊಳಗೆ ಬನ್ನಿ. ನಾನ್ ಬರಲ್ಲ ಅತ್ತೆ, ನಮ್ಮಮ್ಮ ನಿಮ್ ಮಗಳನ್ನ ಬಾಗಿಲ ಹತ್ರ ಬಿಟ್ಟು ಬಾ ಅಂತ ಹೇಳಿದ್ದಾಳೆ. ಬಾಗಿಲ ಹತ್ರ ಬಿಟ್ಟಿದ್ದೀನಿ, ಇನ್ನು ನಮ್ ಮನೆಗೆ ಹೋಗ್ತಾ ಇದ್ದೀನಿ. ನಿಮ್ ಮಗಳನ್ನ ಎಷ್ಟು ದಿನ ತವ್ರ ಮನೇಲಿ ಇಟ್ಕೋತಿರೋ ಇನ್ನು ನಿಮ್ಮಿಷ್ಟ ಎಂದು ಶ್ರೀನಿವಾಸ್ ಬಂದ ಆಟೋದಲ್ಲೇ ತಿರುಗಿ ಹೊರಟು ಹೋಗುತ್ತಾನೆ. ಆಮನಿ ಅಳುತ್ತಾ ಇರುತ್ತಾಳೆ. ಏನಾಯ್ತು ಸುಜಾತ, ಮಗಳು ಯಾಕೆ ಹೇಳ್ತಾ ಇದ್ದಾಳೆ? ಅಳಿಯ ತಿರುಗಿ ಹೊರಟೋದ್ರಾ? ಮನೆಯೊಳಗೆ ಬನ್ನಿ, ಮಗಳು ವಿವರವಾಗಿ ಹೇಳ್ತಾಳೆ. ಸುಜಾತ ಮಗಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡುತ್ತಾ ಇರುವ ಅನಾಮಿಕಳ ಫೋನ್ ಮೊಳಗುತ್ತದೆ. ಯಾರು ಎಂದು ನೋಡುತ್ತಾಳೆ. ರಮೇಶ್ ಕಾಲಿಂಗ್ ಅಂತ ಇರುತ್ತದೆ. ಈಗ ಏನೋ ಭಾವನವರ ತಮ್ಮ ಫೋನ್ ಮಾಡ್ತಾ ಇದ್ದಾನೆ ಅಂದುಕೊಂಡು ಕಾಲನ್ನ ರಿಸೀವ್ ಮಾಡ್ಕೋತಾಳೆ. ಹಲೋ ರಮೇಶ್ ಅವರೇ. ಪಾರ್ಕ್ ಹತ್ರ ಇರುವ ರಮೇಶ್, ಅನು ನೀನು ಇದ್ದಕ್ಕಿದ್ದ ಹಾಗೆ ಆಫೀಸ್ನಿಂದ ಹೊರಟು ಪಾರ್ಕಿಗೆ ಬಂದ್ಬಿಡು. ಅನಾಮಿಕಂಗೆ ಕೋಪ ಬರುತ್ತೆ. ಏನ್ರಿ ನೀವು ಮಾತಾಡ್ತಾ ಇರೋದು? ಏನೋ ಭಾವನ್ ತಮ್ಮ ಅಂತ ಸ್ವಲ್ಪ ಸೊಲಗೆಯಿಂದ ಮಾತಾಡಿದ್ರೆ ಫೋನ್ ಮಾಡಿ ಪಾರ್ಕಿಗೆ ಬಾ ಅಂತ ಕರಿತಾ ಇದ್ದೀರಾ? ನಿಮ್ ಪದ್ಧತಿ ನನಗ್ ಹಿಡಿಸ್ತಾ ಇಲ್ಲ. ಈಗ್ಲೇ ನಮ್ಮ ಅಕ್ಕಂಗೆ ಫೋನ್ ಮಾಡಿ ಹೇಳ್ತೀನಿ. ಅನು, ನಾನು ಪಾರ್ಕಿಗೆ ಬಾ ಅಂತ ಹೇಳ್ತಾ ಇರೋದು ನಿಮ್ ಮನೆಗೆ ಬಂದ ನಿಮ್ಮ ಅಕ್ಕನ ಬಗ್ಗೆ ಮಾತಾಡೋದಕ್ಕೆ. ಆಗ ಅನಾಮಿಕ ಆಶ್ಚರ್ಯದಿಂದ, ಏನು ನಮ್ಮಕ್ಕ ನಮ್ ಮನೆಗ್ ಬಂದಿದ್ದಾಳ? ಏನ್ ಮಾತಾಡ್ತಾ ಇದ್ದೀರಾ? ನಿಜಾನೇ ಹೇಳ್ತಾ ಇದ್ದೀನಿ ನಾನು, ನಂಬಿಕೆ ಇಲ್ದಿದ್ರೆ ನಿಮ್ಮ ಅಮ್ಮಗೆ ಫೋನ್ ಮಾಡಿ ಕೇಳ್ಕೊ. ಅದು ನಿಜ ಅಂತ ತಿಳಿದ್ರೆ ಪಾರ್ಕ್ ಹತ್ರ ಬಂದ್ಬಿಡು. ನಾವು ಮಾತಾಡ್ಕೊಂಡು ಆ ಕಡೆ ನಿಮ್ಮ ಅಕ್ಕನ ಸಂಸಾರ, ಈ ಕಡೆ ನಮ್ಮ ಅಣ್ಣಯ್ಯನ ಜೀವನನ ತಿದ್ದಬೇಕು. ಆ ಜವಾಬ್ದಾರಿ ನಮ್ಮೇಲೆ ಇದೆ ಎಂದು ಹೇಳುತ್ತಲೇ ಅನಾಮಿಕಾ ಫೋನ್ ಅನ್ನು ಇಟ್ಟು ತನ್ನ ತಾಯಿಗೆ ಫೋನ್ ಮಾಡುತ್ತಾಳೆ. ಸುಜಾತ ಮಾತನಾಡುತ್ತಾ ನಿಜವೇ ಎಂದು ಹೇಳುತ್ತಾಳೆ. ಇನ್ನು ಅನಾಮಿಕ ಏನು ಮಾತನಾಡದೆ ಆಫೀಸ್ನಿಂದ ಆಟೋದಲ್ಲಿ ಹೊರಟು ಪಾರ್ಕಿಗೆ ಬರುತ್ತಾಳೆ. ತಕ್ಷಣ ರಮೇಶ್ನನ್ನು ಭೇಟಿಯಾಗುತ್ತಾಳೆ. ಮತ್ತೆ ಏನಾಯ್ತು ರಮೇಶ್ ಅವರೇ? ರಮೇಶ್ ಅವರು ಅಂತ ಅನ್ನೋದೇ ಚಿಕ್ಕ ಭಾವ ಅಂತ ಕರಿಬೋದಲ್ಲ ನಾನು. ಸಮಯ ಬಂದಾಗ ಕರಿತೀನಿ ಬಿಡಿ, ಈಗ ಏನಾಯ್ತು ಅದನ್ನ ಮೊದಲು ಹೇಳಿ. ನಮ್ಮಮ್ಮಂಗೆ ಮನೆ ಯಜಮಾನಿಕೆ ಹುಚ್ಚು ಹಿಡಿದಿದೆ, ಅದ್ರಿಂದಲೇ ಅತ್ತಿಗೆಗೆ ಬಹಳ ಕಷ್ಟ ಕೊಡ್ತಾ ಇದ್ಲು. ಪಾಪ ಅತ್ತಿಗೆ ಸಹಿಸಲಾರದೆ ಒಂದು ಮಾತು ಎದುರು ಮಾತಾಡಿದ್ದಕ್ಕೆ ಅವಳನ್ನ ತವ್ರ ಮನೆಗೆ ಕಳ್ಸಿದಾಳೆ ಎಂದು ರಮೇಶ್ ನಡೆದ ವಿಷಯ ಹೇಳುತ್ತಾನೆ. ಅನಾಮಿಕಾ ಕೂಡ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಎಲ್ಲ ಹೆಣ್ಣು ಮಕ್ಕಳ ಹಾಗೆ ನೀನು ಅಳ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಅನಾಮಿಕಾ. ಅಳೋದು ಬಿಟ್ಟು ನಿಮ್ಮ ಅಮ್ಮಂಗೆ ಬುದ್ಧಿ ಹೇಳಲಾರೆ ಅಲ್ವಾ? ಹೇಳುವ ಅವಕಾಶ ನಿನ್ಗೆ ನಾನ್ ಕೊಡ್ಬೇಕು ಅಂತ ಇದ್ದೀನಿ ಅನಾಮಿಕಾ. ಅದ್ ಹೇಗೆ? ನಾವು ಮದ್ವೆ ಮಾಡ್ಕೊಳ್ಳೋಣ. ಜೋಕ್ ಮಾಡ್ಬೇಡಿ. ಜೋಕ್ ಅಲ್ಲ ಅನಾಮಿಕಾ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಮ ಉದ್ದೇಶ ಏನು? ನೀನು ನಮ್ಮ ಮನೆಗೆ ಚಿಕ್ಕ ಸೊಸೆಯಾಗಿ ಕಾಲಿಟ್ಟು ನಮ್ಮಮ್ಮನ ಯಜಮಾನ್ಕಿನ ಮುರಿಬೇಕು. ಸೊಸೆ ಅಂದರೆ ಮನೆಯ ಕೆಲಸದವಳು ಅಲ್ಲ, ಮನೆಯ ಮನುಷ್ಯಳು ಅಂತ ಅರ್ಥ ಮಾಡಿಸ್ಬೇಕು. ನಮ್ಮ ಅಣ್ಣ ಹೆಂಗು ಬುದ್ಧಿ ಬರುತ್ತೆ, ನಿಮ್ಮ ಅಕ್ಕನ ಸಂಸಾರನೂ ಚೆನ್ನಾಗಿರುತ್ತೆ, ನೀನೇ ಆಲೋಚಿಸು ಎಂದು ರಮೇಶ್ ಹೇಳಿ ಹೊರಟು ಹೋಗುತ್ತಾನೆ. ಅನಾಮಿಕಾ ಆಲೋಚಿಸುತ್ತಲೇ ಆಟೋದಲ್ಲಿ ಮನೆಗೆ ಬರುತ್ತಾಳೆ.
ಬೆಡ್ ಮೇಲೆ ಕೂತ್ಕೊಂಡು ದುಃಖ ಪಡ್ತಾ ಇರುವ ಅಕ್ಕ ಆಮನಿಯನ್ನು ಮಾತನಾಡಿಸುತ್ತಾಳೆ. ಅಕ್ಕ, ನಾನು ರಮೇಶ್ ಭಾವನ ಮದುವೆ ಮಾಡ್ಕೊಳ್ಳೋಣ ಅನ್ಕೋತಿದ್ದೀನಿ. ಬೇಡ ತಂಗಿ, ನೀನು ರಮೇಶ್ನನ್ನು ಮದುವೆ ಮಾಡ್ಕೊಂಡು ಆ ಮನೆಗೆ ಸೊಸೆಯಾಗಿ ಬರಬೇಡ. ರಮೇಶ್ ಬಾಬಾ ಒಳ್ಳೆಯವನಲ್ವಾ ಅಕ್ಕ? ರಮೇಶ್ ಬಂಗಾರ ತಾಯಿ, ಆದ್ರೆ ನಮ್ಮತ್ತೆಯ ಹಿರಿತನ ನೀನು ತಡ್ಕೊಳ್ಳಲಾರೆ. ಅಯ್ಯೋ ಅಕ್ಕ, ನಾನು ಆ ಮನೆಗೆ ಸೊಸೆಯಾಗಿ ಹೋಗ್ತಾ ಇರೋದೇ ನಿಮ್ಮ ಅತ್ತೆ ಯಜಮಾನಿಕೆನ ಮುರಿಲಿಕ್ಕೆ. ಅದು ನಿನ್ನಿಂದಾಗಲ್ಲ ತಂಗಿ. ಅಕ್ಕ, ಅತ್ತೆನ ಬುದ್ಧಿವಂತಿಕೆಯಿಂದ ಹೊಡಿಬೇಕು, ಆಕೆಯ ಪೊಗರನ್ನ ಇಳಿಸ್ಬೇಕು. ಸರಿ ತಾಯಿ, ರಮೇಶ್ ಅಂತೂ ಒಳ್ಳೆ ಹುಡುಗ, ಮದುವೆ ಮಾಡ್ಕೋ. ಅನಾಮಿಕಾ ಸಂತೋಷ ಪಡುತ್ತಾಳೆ. ರಮೇಶ್ಗೆ ಫೋನ್ ಮಾಡಿ ವಿಷಯ ಹೇಳುತ್ತಾಳೆ. ಮಾರನೇ ದಿನ ಫ್ರೆಂಡ್ಸ್ ಸಹಾಯದಿಂದ ರಮೇಶ್ ಅನಾಮಿಕಾ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಹಾರ ಹಾಕಿಕೊಂಡು ಮನೆಗೆ ಬರುತ್ತಾರೆ. ಅದನ್ನು ನೋಡುತ್ತಲೇ ಶಾರದಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಅನಾಮಿಕಂಗೆ ತನ್ನ ಹಿರಿತನದ ಬಗ್ಗೆ ಎಲ್ಲ ಹೇಳ್ತಾಳೆ. ನೋಡು ಚಿಕ್ಕ ಸೊಸೆ, ನನ್ನ ಅನುಮತಿ ಇಲ್ಲದೆ ಈ ಮನೆಯಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ. ನಾನು ಹೇಳಿದ್ದೇ ಮಾಡ್ಬೇಕು, ನಾನು ಕೊಟ್ಟಿದ್ದೇ ತಿನ್ಬೇಕು, ನಾನು ಯಾವಾಗ ಕರೆದ್ರು ಅವಾಗ್ಲೇ ಮಾತಾಡ್ಬೇಕು. ಹಾಗೆ ಅತ್ತೆ. ಅನಾಮಿಕಾ ಸೊಸೆಯಾಗಿ ಆ ಮನೆಗೆ ಕಾಲಿಡುತ್ತಾಳೆ. ಸೊಸೆ, ಹೋಗಿ ಟೀ ತಗೊಂಬಾ. ಅಯ್ಯೋ ಅತ್ತೆ, ನಂಗೆ ಟೀ ಮಾಡೋದಕ್ಕೆ ಬರಲ್ಲ. ಹೇಗೂ ಮನೆ ಯಜಮಾನಿಕೆ ಎಲ್ಲ ನಿಮ್ದೇ ಅಲ್ವಾ, ನೀವು ಟೀ ಹೇಗೆ ಮಾಡ್ಬೇಕು ಅಂತ ನಂಗೆ ಹೇಳಿ, ಆಗ ನಾನು ಮಾಡ್ತೀನಿ. ಒಂದು ಪಾತ್ರೆ ತಕೊಂಡು ಒಂದು ಗ್ಲಾಸ್ ನೀರ್ ಹಾಕು, ಸ್ಟವ್ ಮೇಲಿಡು. ನೀರು ಬಿಸಿ ಆದ ಮೇಲೆ ಟೀ ಪುಡಿ ಸ್ವಲ್ಪ ಸಕ್ಕರೆ ಹಾಕು. ಟೀ ಪುಡಿ ಚೆನ್ನಾಗಿ ಕುದ್ದ ಮೇಲೆ ಸ್ವಲ್ಪ ಹಾಲು ಹಾಕು. ಹೋಗು, ಹೋಗಿ ನಾನು ಹೇಳಿದ ಹಾಗೆ ಮಾಡ್ಬಾ. ಈಗ್ಲೇ ಹೋಗಿ ನೀವು ಹೇಗೆ ಹೇಳಿದ್ರು ಹಾಗೆ ಮಾಡ್ತೀನಿ ಅತ್ತೆ. ಅನಾಮಿಕಾ ಕಿಚನ್ ಒಳಗೆ ಬರುತ್ತಾಳೆ. ಶಾರದಾ ಹೇಳಿದ ಹಾಗೆ ಮಾಡಿ ಪಾತ್ರೆಯನ್ನು ಸ್ಟವ್ ಮೇಲೆ ಇಡುತ್ತಾಳೆ. 10 ನಿಮಿಷ, ಅರ್ಧ ಗಂಟೆ, ಗಂಟೆ ಕಳೆಯುತ್ತೆ. ಅನಾಮಿಕಾ ಇನ್ನು ಅಡುಗೆ ಮನೆಯಿಂದ ಟೀ ತಗೊಂಡು ಬರ್ಲಿಲ್ಲ. ಇದೇನಿದು, ಸೊಸೆ ಇನ್ನು ಟೀ ತಗೊಂಬಂದಿಲ್ಲ, ಟೀ ತಗೊಂಬ ಅಂತ ಹೇಳಿ ಗಂಟೆ ಕಳೀತು. ಕಿಚನ್ ಒಳಗೆ ಬಂದು ನೋಡುತ್ತಾಳೆ ಶಾರದಾ. ಅನಾಮಿಕಾ ಒಲೆ ಮೇಲೆ ಪಾತ್ರೆ ಇಟ್ಟು ನೋಡ್ತಾ ಇರ್ತಾಳೆ. ಏನ್ ಚಿಕ್ಕ ಸೊಸೆ, ಟೀ ಮಾಡೋದಕ್ಕೆ ಗಂಟೆ ತಗೋತೀಯಾ? ಅತ್ತೆ, ನೀವ್ ಹೇಳಿದ ಹಾಗೇನೆ ಪಾತ್ರೆಯಲ್ಲಿ ನೀರ್ ಹಾಕದೆ, ಟೀ ಪುಡಿ ಹಾಕದೆ, ಸಕ್ಕರೆ ಹಾಕಿ ಸ್ಟವ್ ಮೇಲಿಟ್ಟೆ. ನೀರೇನೋ ಬಿಸಿನೇ ಆಗ್ತಾ ಇಲ್ಲ ಅತ್ತೆ, ಯಾವಾಗ ಬಿಸಿ ಆಗುತ್ತೋ ಅಂತ ನೋಡ್ತಾ ಇದ್ದೀನಿ. ಆಗ ಶಾರದಾ ಸ್ಟವ್ ಅನ್ನು ನೋಡುತ್ತಾಳೆ, ಅದು ಬೆಳಗಿಸಲಿಲ್ಲ. ಕೋಪ ಬರುತ್ತೆ ಶಾರದಂಗೆ. ನಿಮ್ಮ ಅಮ್ಮನ್ ಹೊಟ್ಟೆ ಹೊಡೆಯ, ಸ್ಟವ್ ಬೆಳಗದೆ ನೀರೆಲ್ಲಿಂದ ಬಿಸಿ ಆಗುತ್ತೆ? ಸ್ಟವ್ ಬೆಳಗಿಸ್ಬೇಕು ಅಂತ ತಾವು ಹೇಳಿಲ್ವಲ್ಲ ಅತ್ತೆ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಳ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ಕಿಚನ್ ಬಾಗಿಲ ಹತ್ರ ಇದ್ದು ನೋಡ್ತಾ ಇರುವ ರಮೇಶ್ ಪ್ರಸಾದರು ಕಿಲಕಿಲ ನಗುತ್ತಾರೆ. ಅನಾಮಿಕಾ ಅವರಿಬ್ಬರನ್ನು ನೋಡುತ್ತಾಳೆ. ನಗುವುದನ್ನು ನಿಲ್ಲಿಸಿ ಶಾರದಳ ಹತ್ರ ಬರ್ತಾರೆ ಅವರಿಬ್ಬರು. ಶಾರದಾ, ನಿನ್ನ ಯಜಮಾನಿಕೆ ಕೋಟೆನ ಚಿಕ್ಕ ಸೊಸೆ ಅನಾಮಿಕಾ ಕೆಡೋದಕ್ಕೆ ಶುರು ಮಾಡಿದ್ದಾಳೆ. ಮಗ ರಮೇಶು ಸೊಸೆನ ಕರ್ಕೊಂಡು ಹಾಗೆ ಹೊರಗೆ ಹೋಗು. ಇನ್ನು ರಮೇಶ್ ಅನಾಮಿಕಾ ಇಬ್ಬರು ಹೊರಗೆ ಹೋಗುತ್ತಾರೆ.
ಒಂದು ಗಂಟೆಯ ನಂತರ ಬೆಡ್ರೂಮ್ ಒಳಗಿರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ ಅನಾಮಿಕಾ. ತನ್ನಲ್ಲಿ ತಾನು, ಅಮ್ಮೋ, ನೀನ್ ಕೊಟ್ಟ ಶಾಕಿಂದ ನಾನಿನ್ನು ಎಚ್ಚೆತ್ಕೊಂಡಿಲ್ಲ. ಈ ಚಿಕ್ಕ ಸೊಸೆ ಜೊತೆ ಬಹಳ ಜಾಗೃತಿಯಿಂದ ಇರ್ಬೇಕು, ಪ್ರತಿಯೊಂದು ಮುತ್ತು ಪೋಣಿಸಿದ ಹಾಗೆ ಹೇಳ್ಬೇಕು, ಈಗ ಹೇಳ್ತೀನಿ ಎಂದು ಅಂದುಕೊಂಡು ಮೇಲಕ್ಕೆ ಅನಾಮಿಕಳ ಹತ್ರ ಹೀಗಂತಾಳೆ. ಏನ್ ಸೊಸೆ ಹೀಗ್ ಬಂದೆ? ಅಡ್ಗೆ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ ಅಂತ ಬಂದೆ ಅತ್ತೆ. ಸ್ಟೌವ್ ಬೆಳಗಿಸಿ ಒಂದು ಲೋಟ ಹಾಕಿ 3 ಲೋಟ ನೀರ್ ಹಾಕಿ ಇಡು. ಹಾಗೆ ಅತ್ತೆ. ಅನಾಮಿಕಾ ಕಿಚನ್ ಒಳಗೆ ಹೋಗಿ ಹಾಗೆ ಮಾಡುತ್ತಾಳೆ. ಲಂಚ್ ಟೈಮ್ ಆಗುತ್ತದೆ. ಶಾರದಂಗೆ ತುಂಬಾ ಹಸಿವಾಗ್ತಾ ಇರುತ್ತೆ. ಅನಾಮಿಕಳನ್ನು ಕರೆದು ಕೇಳುತ್ತಾಳೆ, ಅತ್ತೆ ನೀವ್ ಹೇಳ್ದಾಗೆ ಮಾಡದೆ ಹೊರತು ರೈಸ್ ಆಗ್ತಾ ಇಲ್ಲ. ರೈಸ್ ಆಗದೆ ಇರೋದೇನೆ, ಬಾ ನೋಡೋಣ. ಶಾರದಾ ಅನಾಮಿಕಾ ಸೇರಿ ಕಿಚನ್ ಒಳಗೆ ಬರ್ತಾರೆ. ಶಾರದಾ ಒಲೆ ಮೇಲೆ ಇರುವ ಪಾತ್ರೆಯಲ್ಲಿ ಒಂದು ಪಾತ್ರೆ ಅಕ್ಕಿ, 3 ಗ್ಲಾಸ್ ನೀರು ಇರುವುದನ್ನು ನೋಡುತ್ತಾಳೆ. ಶಾರದಂಗೆ ಒಂದೇ ಸಲ ಕರೆಂಟ್ ಶಾಕ್ ಕೊಟ್ಟ ಹಾಗಾಗುತ್ತೆ. ಕೆಳಗೆ ಬಿದ್ದು ಹೊಡ್ಕೋತಾ ಇರ್ತಾಳೆ. ಅನಾಮಿಕಾ ಅದನ್ನು ನೋಡಿ ನಗ್ತಾ ಇರ್ತಾಳೆ. ತವರು ಮನೆಯಲ್ಲಿರುವ ಅಮ್ಮನಿ ಯಜಮಾನಿಕೆ ಹೆಸರಿನಲ್ಲಿ ತನ್ನ ತಂಗಿಯನ್ನು ಅತ್ತೆ ಶಾರದಾ ಎಷ್ಟು ಕಷ್ಟ ಕೊಡ್ತಾ ಇದ್ದಾಳೋ ಎಂದು ದುಃಖ ಪಡುತ್ತಾ ಇರುತ್ತಾಳೆ. ಅತ್ತೆ ಶಾರದಾ ಸೋಫಾದಲ್ಲಿ ಕೂತ್ಕೊಂಡಿರ್ತಾಳೆ. ಚಿಕ್ಕ ಸೊಸೆ ಅನಾಮಿಕಾ ನಿಂತಿರ್ತಾಳೆ. ಅತ್ತೆ, ನೀವು ನಿಮ್ಮ ಯಜಮಾನಿಕೆನ ಸರಿಯಾಗಿ ತೋರಿಸ್ತಾ ಇಲ್ಲ. ನಿಮ್ಮ ಅಮ್ಮನ ಹೊಟ್ಟೆ ಹೊಡೆಯ, ನನ್ನ ಯಜಮಾನಿಕೆ ತೋರಿಸೋ ಅವಕಾಶ ನೀನ್ ಯಾವಾಗ ಕೊಟ್ಟಿಯ ಸೊಸೆ? ನೀನೇ ನನಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೀಯಾ. ನಿನ್ಗೇನಾದ್ರೂ ಕೆಲ್ಸ ಹೇಳ್ಬೇಕು ಅಂದ್ರೆ ಆಲೋಚಿಸಬೇಕಾದ ಪರಿಸ್ಥಿತಿ ಬಂದಿದೆ. ನೀನು ಬಂದು 12 ಗಂಟೆ ಕೂಡ ಆಗಿಲ್ಲ, ನನ್ನ ಯಜಮಾನಿಕೆನ ಟುಸ್ ಮಾಡ್ದೆ. ಇಲ್ಲ ಅತ್ತೆ, ನೀವು ಅತ್ತೆನೋ ಯಜಮಾನಿಕೆ ಅಂತ ಹೇಳಿದ್ರಿ. ನಾನು ನನಗೆ ತಿಳಿದ ಬುದ್ಧಿವಂತಿಕೆಯಿಂದ ಆ ಕೆಲಸ ಮಾಡ್ದೆ ಅಷ್ಟೇ ಹೊರತು ನಿಮ್ಮ ಯಜಮಾನಿಕೆನ ಎದುರಿಸ್ಬೇಕು ಅಂತಲ್ಲ, ತಪ್ಪು ಹಿಡಿಬೇಕು ಅಂತ ಅಲ್ಲ ಅತ್ತೆ. ನನ್ನ ದೊಡ್ಡ ಸೊಸೆ ಬಂದು ವರ್ಷ ಕಳೀತು, ನಾನು ಹೊಡೆದ್ರು ಸುಮ್ನಿದ್ಲು, ಬೈದ್ರು ಸುಮ್ನಿದ್ಲು. ನಾನು ಯಾವಾಗ ಕೊಟ್ರು ಆಗ್ಲೇ ತಿನ್ನೋದು, ಯಾವಾಗ ಯಾವ ಕೆಲಸ ಮಾಡು ಅಂದ್ರು ಆ ಕೆಲಸ ಮಾಡ್ತಾ ಇದ್ಲು. ನಾನು ನಮ್ಮ ಅಕ್ಕನ ಹಾಗೆ ನೀವು ಹೇಳಿದ ಕೆಲ್ಸನೇ ಮಾಡ್ತೀನಿ ಅತ್ತೆ, ನಿಮ್ಮ ಯಜಮಾನಿಕೆನ ಎತ್ತಿ ಹಿಡಿತೀನಿ, ನನಗೂ ಒಂದು ಅವಕಾಶ ಕೊಡಿ. ಸರಿ ಚಿಕ್ಕ ಸೊಸೆ, ಹಿತ್ತಲಿನಲ್ಲಿರುವ ಹಸುವಿನ ಹತ್ರ ಹೋಗಿ ಹಾಲು ಕರಿ. ಹಾಗೆ ಅತ್ತೆ ಎಂದು ಅನಾಮಿಕಾ ಹಿತ್ತಲಿಗೆ ಹೋಗಿ ಹಸುವಿನ ಹತ್ರ ಹಾಲು ಹಿಂಡುತ್ತಾ ಇರುತ್ತಾಳೆ. ತಾನು ಹೇಳಿದ ಹಾಗೆ ಮಾಡುತ್ತಿದ್ದಾಳೋ ಇಲ್ಲವೋ ಎಂದು ಶಾರದಾ ನೋಡೋದಕ್ಕೆ ಬರ್ತಾಳೆ. ಹಾಲಿನ ಪಾತ್ರೆ ಏನು ಇಡದೆ ಹಾಲು ಹಿಂಡುತ್ತಾ ಇರುತ್ತಾಳೆ. ಹಾಲೆಲ್ಲವೂ ಕೆಳಗೆ ಸೋರಿ ಹೋಗ್ತಾ ಇರುತ್ತದೆ. ನಿನಗೊಂದು ಕೈ ಮುಗಿತೀನಿ ಸೊಸೆ, ಇನ್ ಮೇಲಿಂದ ನಾನು ಅತ್ತೆ ಅಂತ ಎಂತ ಹಿರಿತನನ್ನು ತೋರ್ಸಲ್ಲ. ಈ ದಿನನೇ ನನ್ನ ದೊಡ್ಡ ಮಗನ್ನ ನಿನ್ನ ತವರು ಮನೆಗೆ ಕಳಿಸಿ ನನ್ನ ದೊಡ್ಡ ಸೊಸೆನ ಕರೆಸ್ತೀನಿ. ಸೊಸೆ ಅಂದ್ರೆ ಮಗಳ ಸಮಾನ ಅಂತ, ಕೆಲಸದವಳು ಅಲ್ಲ ಅಂತ ತಿಳ್ಕೊಂಡೆ ಅಮ್ಮ ಎಂದು ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಹಾಲ್ನಲ್ಲಿ ಪ್ರಸಾದ್ ಎದುರು ಬಂದು, ಶಾರದಾ, ಹೊಸ ಸೊಸೆ ಅನಾಮಿಕಾ 12 ಗಂಟೆಯಲ್ಲಿಯೇ ನಿನ್ನ ಯಜಮಾನಿಕೆಯನ್ನ ತನ್ನ ಬುದ್ಧಿವಂತಿಕೆಯಿಂದ ಚೆನ್ನಾಗಿ ಕೆಡವಿದ್ಲು. ಈಗಲಾದ್ರೂ ಪ್ರೇಮದಿಂದ ಇರ್ಬೇಕು, ಗೌರವದಿಂದ ಇರ್ಬೇಕು ಅಂತ ತಿಳ್ಕೋ. ಅತ್ತೆ ಅಂದ್ರೆ ಭಯ ಅಲ್ಲ, ಶಾರದಾ ಅಂದ್ರೆ ಭಕ್ತಿ ಇರ್ಬೇಕು.
ಇನ್ನು ಯಜಮಾನಿಕೆಗೆ ನೀರ್ ಬಿಡ್ತೀನಿ ರೀ ಎಂದು ಶಾರದಾ ಮನೆಯಿಂದ ಹೊರಟು ಸುಜಾತ ಅವರ ಮನೆಗೆ ಬರುತ್ತಾಳೆ. ಅವರ ಜೊತೆ ಮಾತನಾಡಿ ತನ್ನ ದೊಡ್ಡ ಸೊಸೆ ಆಮನಿಯನ್ನು ಸಂಸಾರಕ್ಕೆ ಕರ್ಕೊಂಡು ಬರ್ತಾಳೆ. ಇನ್ನು ಆಗಿನಿಂದ ಇಬ್ಬರು ಸೊಸೆಯರ ಜೊತೆ ಶಾರದಾ ಬಹಳ ಸಂತೋಷದಿಂದ ಇರ್ತಾಳೆ. ಅತ್ತೆ ಎನ್ನುವ ಹಿರಿತನವನ್ನು ಪೂರ್ತಿಯಾಗಿ ಬಿಟ್ಟುಬಿಟ್ಟು ಸೊಸೆಯರಿಬ್ಬರನ್ನು ತನ್ನ ಮಕ್ಕಳ ಹಾಗೆ ನೋಡಿಕೊಳ್ಳುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಹೊಸ ಸೊಸೆಯ ಸಂಸಾರ ಎರಡನೇ ಭಾಗ. ಹೊಸ ಸೊಸೆಯ ಸಂಸಾರ ಮೊದಲ ಭಾಗದ ನಂತರ ಅನಾಮಿಕಾ ತನ್ನ ಕಾಲಿಗೆ ಗಾಜಿನ ಚೂರು ಚುಚ್ಚುತ್ತಾ ಇದ್ದರೂ ಅದನ್ನ ಸಹಿಸಿಕೊಂಡು ಅತಿ ಕಷ್ಟದಿಂದ ಒಂದು ಕಡೆ ನಿಂತ್ಕೊಂಡು ಕಣ್ಣೀರಿನಿಂದ ಬಾಗಿಲಿನ ಹತ್ತಿರ ನಿಂತ ಗಂಡ ರಮೇಶ್ನನ್ನು ನೋಡುತ್ತಾಳೆ. ರಮೇಶ್ ಸಂತೋಷ ಪಡುತ್ತಾ ತನ್ನನ್ನು ನೋಡುತ್ತಿರುವ ಅನಾಮಿಕಳನ್ನು ನೋಡ್ತಾನೆ. ಅನಾಮಿಕಳ ಕಣ್ಣಿನಿಂದ ಹರಿತಾ ಇರುವ ನೀರು ಕಾಣಿಸುತ್ತೆ. ಅದು ನೋವಿನಿಂದ ಬರುತ್ತಿರುವ ಕಣ್ಣೀರು ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಅವಳ ಕಾಲಿನ ಹತ್ತಿರ ನೋಡುತ್ತಾನೆ. ರಕ್ತ ಹರಿಯುತ್ತಾ ಇರುತ್ತದೆ. ಗಾಬರಿಯಾಗ್ತಾನೆ. ಏನಾಯ್ತನೋ, ನಿನ್ ಕಾಲಿನ ಹತ್ರ ರಕ್ತ ಏನಕ್ಕೆ? ದಯವಿಟ್ಟು ಹೂವಿನ ಮೇಲೆ ನಡಿಬೇಡಿ, ಹೂವಿನೊಳಗೆ ಗಾಜಿನ ಚೂರುಗಳಿವೆ. ಆ ಮಾತನ್ನು ಕೇಳಿ ಮಾಲಿನಿ, ಕೀರ್ತಿ ಅಯೋಮಯದಿಂದ ಮುಖವನ್ನು ನೋಡ್ಕೋತಾರೆ. ಶಾರದಾ ಪ್ರಸಾದರ ಆಶ್ಚರ್ಯದಿಂದ ಮುಖ ನೋಡ್ಕೋತಾರೆ. ರಮೇಶನ್ಗೆ ಏನೂ ಅರ್ಥವಾಗಲಿಲ್ಲ. ವಾಟ್, ಹೂವಿನಲ್ಲಿ ಗಾಜಿನ ಚೂರು ಇರೋದಂದ್ರೇನು? ಏನ್ ಅನಾಮಿಕ ನೀ ಹೇಳ್ತಾ ಇರೋದು? ಇದೇ ರೀ ಎಂದು ಹೇಳುತ್ತಲೇ ಅನಾಮಿಕಾ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ಆಗ ರಮೇಶ್ ಅನಾಮಿಕಳ ಕಾಲಿನಲ್ಲಿ ನೋಡ್ತಾನೆ. ಅನಾಮಿಕಳ ಕಾಲಿನಲ್ಲಿ ಗಾಜಿನ ಚೂರು ಚುಚ್ಕೊಂಡಿರುತ್ತೆ. ರಮೇಶ್ ಕೋಪದಿಂದ ಕೀರ್ತಿಯನ್ನು ಮಾಲಿನಿಯನ್ನು ನೋಡ್ತಾನೆ. ಕೀರ್ತಿ ಮಾಲಿನಿ ಭಯಪಟ್ಟು ಹೋಗ್ತಾರೆ. ಮಾಲಿನಿ, ಫ್ಯಾನ್ ಹಾಕು. ಈಗೇನಕ್ಕೆ ರಮೇಶ್ ಫ್ಯಾನು? ನಿಂಗೆ ಹೇಳ್ತಾ ಇರೋದು, ಫ್ಯಾನ್ ಹಾಕು. ಮಾಲಿನಿ ಫ್ಯಾನ್ ಹಾಕುತ್ತಾಳೆ. ಫ್ಯಾನ್ ಸ್ಪೀಡ್ ಆಗಿ ತಿರುಗುತ್ತಾ ಇರುತ್ತದೆ. ಆ ಗಾಳಿಗೆ ಹೂಗಳೆಲ್ಲ ಎಗರಿ ಹೋಗುತ್ತೆ. ಅಲ್ಲಿ ಗಾಜಿನ ಚೂರುಗಳು ಕಾಣಿಸುತ್ತೆ. ರಮೇಶ್, ಶಾರದಾ ಪ್ರಸಾದ್ ಅದನ್ನು ನೋಡಿ ಶಾಕ್ ಆಗುತ್ತಾರೆ. ಕೀರ್ತಿ ತಪ್ಪು ಮಾಡಿದ ಹಾಗೆ ತಲೆ ತಗ್ಗಿಸ್ಕೊತಾಳೆ. ಸಾರಿ ಅನಾಮಿಕಾ, ಮದುವೆ ಮಾಡ್ಕೊಂಡ ದಿನವೇ ನಿನಗೆ ಕಷ್ಟ ಕೊಟ್ಟಿದ್ದೀನಿ. ನೋವು ಕೊಟ್ಟಿದ್ದು ನೀವಲ್ಲ ರೀ. ಆದ್ರೂ ನೀವು ಡಾಕ್ಟರ್ ಅಲ್ವಾ, ಈ ಗಾಯ ಕಡಿಮೆ ಆಗೋ ಹಾಗೆ ಔಷಧಿ ಕೊಡಿ, ಹಚ್ಕೋತೀನಿ. ನನ್ನ ಹೆಂಡತಿ ಪಡ್ತಾ ಇರುವ ಕಷ್ಟದಲ್ಲಿ ಅರ್ಧ ಭಾಗವನ್ನು ಗಂಡನಾಗಿ ನಾನು ಹಂಚ್ಕೋಬೇಕಲ್ಲ, ಆದ್ದರಿಂದ. ಬೇಡ ರೀ, ನನ್ ಮಾತ್ ಕೇಳಿ, ನೀವು ಗಾಜಿನ ಚೂರ್ ಮೇಲೆ ನಡಿಬೇಡಿ. ಇಲ್ಲ ಅನಾಮಿಕಾ, ನಾನು ನಿನ್ನ ಪ್ರೇಮನೇ ಅಲ್ಲ, ನೋವನ್ನು ಕೂಡ ಹಂಚ್ಕೋತೀನಿ. ಈಗ ನಾನು ನಿನ್ ಮಾತು ಕೇಳಲ್ಲ, ನೀನು ಪಡ್ತಾ ಇರೋ ನೋವು ನಂಗೂ ತಿಳಿಬೇಕಲ್ಲ. ರಮೇಶ್ ಆ ಗಾಜಿನ ಚೂರಿನ ಮೇಲೆ ಎದ್ದು ನಿಂತ್ಕೋತಾನೆ. ಅವನ ಕಾಲಿಗೆ ಗಾಜಿನ ಚೂರುಗಳು ಚುಚ್ಕೊಳ್ಳುತ್ತೆ. ಕಣ್ಣಿನಿಂದ ಕಣ್ಣೀರು ಹರಿತಾ ಇರುತ್ತೆ, ಕಾಲಿನಿಂದ ರಕ್ತ ಹರಿತಾ ಇರುತ್ತೆ. ಅದನ್ನು ನೋಡಿ ಶಾರದಾ ಪ್ರಸಾದರ ಮನಸ್ಸು ಸ್ರವಿಸಿ ಹೋಗುತ್ತೆ. ರಮೇಶ್ ನಿಧಾನವಾಗಿ ನಡೆಯುತ್ತಾ ದುಃಖದಿಂದ ಅನಾಮಿಕಳ ಹತ್ರ ಬರ್ತಾನೆ. ಅವಳನ್ನು ಎತ್ಕೋತಾನೆ. ನಿಮ್ಮನ್ನು ಮದುವೆ ಮಾಡ್ಕೊಂಡಿಲ್ಲ ಅಂತ ಇಷ್ಟು ದಾರುಣವಾದ ಕೆಲಸ ಮಾಡ್ತೀರಾ? ನನ್ ಹೆಂಡತಿ ಮೇಲೆ ಹತ್ಯೆ ಯತ್ನ ಮಾಡಿದ್ದೀರಾ ಅಂತ ನಿಮ್ಮನ್ನ ಜೈಲಿಗೆ ಕಳಿಸ್ತೀನಿ. ಕೀರ್ತಿ ಮಾಲಿನಿ ಇಬ್ಬರು ಗಾಬರಿಯಾಗುತ್ತಾರೆ. ರಾಮ್, ಆಂಟಿ ಹೇಳಿದ ಹಾಗೆ ನಾನು ಕೆಂಪು ನೀರು ತಂದೆ ಅಷ್ಟೇ. ಈ ಹೂನ ನಾನ್ ಚೆಲ್ಲಿಲ್ಲ, ಕೀರ್ತಿ ಚೆಲ್ಲಿದ್ದು. ಆ ಗಾಜಿನ ಚೂರ್ಗೂ ನಂಗೂ ಎಂತ ಸಂಬಂಧನೂ ಇಲ್ಲ, ಎಲ್ಲ ಕೀರ್ತಿನೇ ಮಾಡಿದ್ದು. ನೀನು ಜೈಲಿಗೆ ಕಳಿಸ್ಬೇಕು ಅಂದ್ರೆ ಕೀರ್ತಿನ ಕಳ್ಸು. ಆಗ ಆವೇಶದಿಂದ ಮಾಲಿನಿ ನೀನು ಎಂದು ಗಟ್ಟಿಯಾಗಿ ಕೋಪದಿಂದ ಅನ್ನುತ್ತಾ ಇರುವ ಸಮಯದಲ್ಲಿ ಮಾಲಿನಿ ಹೀಗಂತಾಳೆ, ಬಾಯಿ ಮುಚ್ಚು ಕೀರ್ತಿ, ಇಷ್ಟು ದಾರುಣ ಮಾಡಿದ್ದು ಅಲ್ಲದೆ ಕೋಪದಿಂದ ಅರಚ್ತಾ ಇದ್ಯಾ?
ರಾಮ್, ನನ್ಗೆ ಎಂತಹ ಸಂಬಂಧನೂ ಇಲ್ಲ. ಆಂಟಿ ಹೇಳಿದ ಹಾಗೆ ಮಾಡಿದ್ದೀನಿ. ನೀನು ಅನಾಮಿಕಳನ್ನು ಮದುವೆ ಮಾಡ್ಕೊಳ್ಳೋದು ನನಗಿಷ್ಟನೇ ಎಂದು ಹೇಳಿ ಮಾಲಿನಿ ಹೊರಟು ಹೋಗುತ್ತಾಳೆ. ಮಗು ರಮೇಶು, ಸೊಸೆನ ನಿನ್ ರೂಮ್ಗೆ ಕರ್ಕೊಂಡು ಹೋಗು. ನಾನು ಕೀರ್ತಿ ಜೊತೆ ಬೆಣ್ಣೆ ಕಳಿಸ್ತೀನಿ. ಅವಳೇ ಸೊಸೆ ಕಾಲಿಗೂ ನಿನ್ನ ಕಾಲಿಗೂ ಬೆಣ್ಣೆ ಹಚ್ತಾಳೆ. ಹೋಗು ಮಗನೇ. ರಮೇಶ್ ಅನಾಮಿಕಳನ್ನು ಎತ್ತಿಕೊಂಡು ತನ್ನ ಬೆಡ್ರೂಮ್ ಒಳಗೆ ಹೋಗುತ್ತಾನೆ. ನನ್ನನ್ನು ಇಳಿಸಿ. ನಿನ್ನ ಕಾಲಿಗೆ ಗಾಜಿನ ಚೂರಿದೆ ಅನಾಮಿಕಾ. ನನಗೆ ಚುಚ್ಕೊಳ್ಳುತ್ತಲ್ಲ, ನನ್ನನ್ನು ಇಳಿಸ್ಬಿಡಿ. ಬೆಡ್ ಮೇಲೆ ಮಲ್ಕೋನು, ನಾನು ನಿನ್ನ ಕಾಲಿಗಿರುವ ಗಾಜಿನ ಚೂರನ್ನ ತೆಗಿತೀನಿ. ನನ್ಗೆ ಇಳಿಸಿ ಅಂತ ಹೇಳಿದ್ರೆ ಅರ್ಥವಾಗ್ತಾ ಇಲ್ವಾ? ಇಲ್ಲ ಅರ್ಥವಾಗದ ಹಾಗೆ ನಟಿಸ್ತಾ ಇದ್ದೀರಾ? ನಿನ್ನ ನೋವನ್ನ ಅರ್ಥ ಮಾಡ್ಕೊಂಡಿದ್ರಿಂದಲೇ ಅಲ್ವಾ ನಾನು ನಿನ್ನನ್ನ ಅಲ್ಲಿಂದ ಬೆಡ್ರೂಮ್ ಒಳಗೆ ಕರ್ತಂದೆ. ಗಾಜಿನ ಚೂರನ್ನು ಕೂಡ ತೆಗಿತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ನನಗ್ ಮಾತ್ರ ಹಾಗನ್ನಿಸ್ತಾ ಇಲ್ಲ. ಹಾಗನ್ನಿಸ್ತಾ ಇಲ್ವಾ? ಮತ್ ಹೇಗನ್ನಿಸ್ತಾ ಇದೆ? ನನಗೆ ಕೋಪ ಬಂದ್ರೆ ಗಟ್ಟಿಯಾಗಿ ಅರಿಸ್ತೀನಿ. ನನ್ನ ಇಳಿಸಿ, ನನ್ ಕೋಪ ಬರ್ತಾ ಇದೆ. ಅಂದ್ರೆ ನಾನು ಕೋಪನ ನೋಡ್ಬೇಕು ಅನ್ಕೊಂಡಿದ್ದೀನಿ. ಅನಾಮಿಕಾ ತಾನು ಹೇಳಿದ ಹಾಗೆ ಗಟ್ಟಿಯಾಗಿ ಅರ್ಚುತ್ತಾಳೆ. ಆ ಅರ್ಚಾಟಕ್ಕೆ ಮನೆಯಲ್ಲೂ ಒಂದೇ ಸಲ ಶೇಕಾಗುತ್ತೆ. ಕಿಚನ್ ನಲ್ಲಿರುವ ಮಾಲಿನಿ ಮೇಲೆ ಹಿಟ್ಟು ಬೀಳುತ್ತೆ. ಬೆಣ್ಣೆ ತೆಗೆದುಕೊಂಡು ಹೋಗ್ತಾ ಇರುವ ಕೀರ್ತಿ ಗಾಬರಿಯಾಗಿ ದಡೀಲಂತ ಕೆಳಗೆ ಬೀಳ್ತಾಳೆ. ಶಾರದಳ ಕೈಯಲ್ಲಿರುವ ರಿಮೋಟ್ ಗಾಳಿಯಲ್ಲಿ ಎಗರುತ್ತೆ. ಅದು ಸ್ವಲ್ಪ ಸೋಫಾದಲ್ಲಿ ಕೂತ್ಕೊಂಡು ಅಯೋಮಯದಿಂದ ನೋಡ್ತಾ ಇರುವ ಪ್ರಸಾದನ ನೆತ್ತಿ ಮೇಲೆ ದಡೀಲಂತ ಬೀಳುತ್ತೆ. ರಮೇಶ್ ಅನಾಮಿಕಳನ್ನು ಇನ್ನೂ ಎತ್ಕೊಂಡೇ ಇರ್ತಾನೆ. ಅನಾಮಿಕಾ ರಮೇಶ್ನನ್ನು ಕೋಪದಿಂದ ನೋಡುತ್ತಾ, ಇಷ್ಟೇನಾ ನಿನ್ ಕೋಪ? ಅನಾಮಿಕಾ ಮತ್ತೆ ಗಟ್ಟಿಯಾಗಿ ಅರ್ಚ್ತಾಳೆ. ಅಷ್ಟೇ, ಶಾರದಾ ಪ್ರಸಾದ್ ರಮೇಶ್ ರೂಮಿಗೆ ಬರ್ತಾರೆ. ಅನಾಮಿಕಾ ಬೆಡ್ ಮೇಲೆ ಮಲಗಿರ್ತಾಳೆ. ಮಮ್ಮಿ, ಡ್ಯಾಡಿ, ನೀವೇನು ಕೇಳಿ ಬಂದ್ರಿ? ಗಟ್ಟಿಯಾಗಿ ಅರ್ಚಾಟ ಕೇಳಿಸ್ತು ಕಣೋ, ಅದಕ್ಕೆ ಗಾಬರಿಯಾಗಿ ಬಂದ್ವಿ. ಅನಾಮಿಕಳ ಕಾಲಿಗೆ ಚುಚ್ಕೊಂಡಿರುವ ಗಾಜಿನ ಚೂರು ಕೀಳ್ತಾ ಇದೀನಲ್ಲ, ಆ ನೋವನ್ನ ತಡಿಲಾರ್ದೆ ಗಟ್ಟಿಯಾಗಿ ಅರ್ಚಿದ್ಲು ಅಷ್ಟೇ. ನೀವು ಹೋಗಿ ನಿಮ್ ಕೆಲ್ಸ ನೋಡ್ಕೊಳ್ಳಿ. ಶಾರದಾ ಪ್ರಸಾದರು ಹೊರಟು ಹೋಗುತ್ತಾರೆ. ಅನಾಮಿಕಾ, ನೀನ್ ಇಲ್ಲೇ ಇರು. ಮೊದಲು ನನ್ನ ಕಾಲನ್ನು ಕ್ಲೀನ್ ಮಾಡ್ಕೊಂಡು ಆಮೇಲೆ ನಿನ್ಗೆ ಬೆಣ್ಣೆ ತಗೊಂಬಂದ್ ಹಚ್ತೀನಿ. ನಾನ್ ಹೋಗಿ ತಂದ್ಕೋತೀನಿ, ತಾವು ತಮ್ ಕೆಲ್ಸ ಮಾಡ್ಕೊಳ್ಳಿ ಡಾಕ್ಟರ್ ಅವರೇ, ಅದೇ ಇಬ್ರಿಗೂ ಒಳ್ಳೇದು. ಹೋಗಿ. ಹಾಗೆ ಅನಾಮಿಕಾ, ನಾನು ಮಾಡ್ಬೇಕಾದ ಕೆಲ್ಸವನ್ನೆಲ್ಲ ಮಾಡೇ ನಾನು ಹೋಗ್ತೀನಿ. ರಮೇಶ್ ವಾಶ್ರೂಮ್ ಒಳಗೆ ಹೋಗ್ತಾನೆ. ಕಿಚನ್ ಅಲ್ಲಿ ಕೀರ್ತಿ ಮಾಲಿನಿ ಜಗಳವಾಡ್ತಾ ಇರ್ತಾರೆ. ಮಾಲಿನಿ, ಹೂನಲ್ಲಿ ಗಾಜಿನ ಚೂರು ಹಾಕು ಅಂತ ನೀನೇ ಅಲ್ವಾ ಹೇಳಿದ್ದು? ಹೌದು ನಾನೇ. ಮತ್ತೆ ನನ್ನ ಹೆಸರು ಯಾಕೆ ಹೇಳ್ದೆ? ನಿನ್ ಹೆಸರು ಹೇಳದೆ ನಾನು ಕೀರ್ತಿ ಇಬ್ರು ಸೇರಿ ಮಾಡಿದ್ದೀವಿ, ನಮ್ಮಿಬ್ಬರನ್ನು ಸೇರಿ ಒಂದೇ ಸಲಕ್ಕೆ ಜೈಲಿಗೆ ಕಳ್ಸಿ ಅಂತ ಹೇಳ್ಬೇಕಾ ಏನು ಕೀರ್ತಿ? ಅಷ್ಟೇ ಅಲ್ವಾ ಮಾಲಿನಿ, ಮಾಡಿದ್ದು ನಾವಿಬ್ಬರು ಆದಾಗ ನಾವಿಬ್ಬರು ಜೈಲಿಗೆ ಹೋಗ್ಲೇಬೇಕಲ್ಲ. ಹುಚ್ಚಾಗಿ ಮಾತಾಡ್ಬೇಡ ಕೀರ್ತಿ, ಇಬ್ರು ಸೇರಿ ಜೈಲಿಗೆ ಹೊರಟೋದ್ರೆ ಅನಾಮಿಕಳ ಮೇಲೆ ನನ್ನ ಹಾಗೆ ಹೇಗೆ ತೀರುತ್ತೆ? ರಮೇಶ್ ನಾನು ನಾವು ಸ್ವಂತ ಹೇಗೆ ಮಾಡ್ಕೋತೀವಿ ಹೇಳು? ನೀನೋ ನಾನು ಯಾರೋ ಒಬ್ರು ಮನೆಯಲ್ಲಿ ಇರ್ಬೇಕಲ್ವಾ? ಆಗ್ಲೇ ಅಲ್ವಾ ನಾವು ಅಂದ್ಕೊಂಡ ಪ್ಲಾನ್ ಪ್ರಕಾರ ಅನಾಮಿಕಳನ್ನು ಕಳಿಸಿ ರಮೇಶ್ನನ್ನು ಮದುವೆ ಮಾಡ್ಕೊಳ್ತೀವಿ. ಅಮ್ಮೋ ಮಾಲಿನಿ, ಎಂತ ಕೆಲ್ಸ ಮಾಡ್ದೆ, ಎಷ್ಟು ಪ್ಲಾನ್ ಮಾಡ್ದೆ. ಬಾಟ್ಲಿನ ಒಡೆದಿದ್ದು ನೀನು, ಹೂವಿನಲ್ಲಿ ಗಾಜಿನ ಚೂರನ್ನು ಸೇರಿಸಿದ್ದು ನೀನು, ಹಾಕು ಅಂತ ಹೇಳಿದ್ದು ನೀನೆ. ಏನಾದ್ರೂ ತಪ್ಪಾದ್ರೆ ನಾನು ಒಳಗಡೆಗೆ ಹೋಗ್ತೀನಿ, ನೀನು ರಮೇಶ್ ನನ್ನ ಸ್ವಂತ ಮಾಡ್ಕೋಬೇಕು ಅಂದ್ಕೊಂಡೆ ಅಲ್ವಾ?
ಇಲ್ಲಿ ನೋಡು ಕೀರ್ತಿ, ರಮೇಶ್ ದಕ್ಕಿದ್ರೆ ನಿಂಗೆ ದಕ್ಕಬೇಕು, ಇಲ್ಲ ಅಂದ್ರೆ ನಂಗೆ ದಕ್ಕಬೇಕು. ಅದಲ್ಲದೆ ಆ ಬಡ ಹುಡುಗಿಗಲ್ಲ. ಮತ್ತೆ ಏನ್ ಮಾಡೋಣ ಮಾಲಿನಿ? ಆ ಬೆಣ್ಣೆ ತಗೊಂಬ ಕೀರ್ತಿ. ಕೀರ್ತಿ ಬೆಣ್ಣೆಯ ಪಾತ್ರವನ್ನು ತರುತ್ತಾಳೆ. ಮಾಲಿನಿ ಅದರಲ್ಲಿ ಖಾರದ ಪುಡಿ ಹಾಕುತ್ತಾಳೆ. ಅದು ಕೀರ್ತಿ ನೋಡಿ ಬಹಳ ಸಂತೋಷ ಪಡುತ್ತಾಳೆ. ಕೀರ್ತಿ, ಇದಕ್ಕೆ ಅಷ್ಟು ಸಂತೋಷ ಪಡಬೇಡ, ಈಗ ನೋಡು ಎಂದು ಮಾಲಿನಿ ಉಪ್ಪನ್ನು ಕೂಡ ಬೆಣ್ಣೆಯಲ್ಲಿ ಹಾಕುತ್ತಾಳೆ. ಕೀರ್ತಿ ಮತ್ತಷ್ಟು ಸಂತೋಷ ಪಡುತ್ತಾಳೆ. ಮಾಲಿನಿ, ನೀನ್ ಏನ್ ಮಾಡ್ತಾ ಇದೀಯೋ ನಿಂಗೆ ಅರ್ಥವಾಗ್ತಾ ಇದೆಯಾ? ಕೀರ್ತಿ, ರಮೇಶ್ ಸ್ವಂತವಾದ್ರೆ ನಿನ್ಗಾದ್ರೂ ಆಗ್ಬೇಕು, ಇಲ್ಲಾಂದ್ರೆ ನನ್ಗಾದ್ರೂ ಆಗ್ಬೇಕು ಅಷ್ಟೇ ಹೊರತು ಸಡನ್ ಆಗಿ ಹೆಂಡತಿ ಅಂತ ಬಂದ ಒಂದು ಹುಡುಗಿಗಲ್ಲ. ಹೋಗು, ಹೋಗಿ ಈ ಬೆಣ್ಣೆನ ಅನಾಮಿಕಳ ಕಾಲಿಗೆ ಹಾಕು. ಆಗ ಅನಾಮಿಕಳ ಪರಿಸ್ಥಿತಿ ಎಷ್ಟು ದಾರುಣವಾಗಿರುತ್ತೋ ನೋಡು, ಹೋಗು. ಕೀರ್ತಿ ಬೆಣ್ಣೆಯ ಪಾತ್ರೆಯನ್ನು ತೆಗೆದುಕೊಂಡು ರಮೇಶ್ನ ರೂಮ್ಗೆ ಬರ್ತಾಳೆ. ಅನಾಮಿಕಾ ಬೆಡ್ ಮೇಲೆ ಮಲಗಿರ್ತಾಳೆ. ಅನಾಮಿಕಾ, ಹಾಗೆ ಮಲಗಿರು, ನಾನು ನಿನ್ನ ಕಾಲಿಗೆ ಬೆಣ್ಣೆ ಹಚ್ತೀನಿ ಎಂದು ಹೇಳುತ್ತಾ ಇರುವಾಗ ರಮೇಶ್ ಬರ್ತಾನೆ. ಕೀರ್ತಿ ಕೈಯಲ್ಲಿರುವ ಬೆಣ್ಣೆ ಪಾತ್ರೆಯನ್ನು ನೋಡ್ತಾನೆ. ಕೀರ್ತಿ, ಈ ಬೆಣ್ಣೆ ಪಾತ್ರನ ಅಲ್ಲಿಟ್ಟು ನೀನ್ ಹೊರಟೋಗು. ಕೀರ್ತಿ ಏನು ಮಾತನಾಡದೆ ಹೊರಟು ಹೋಗುತ್ತಾಳೆ. ರಮೇಶ್ ಆ ಬೆಣ್ಣೆಯನ್ನು ತೆಗೆದುಕೊಂಡು ಅನಾಮಿಕಳ ಕಾಲಿಗೆ ಹಚ್ತಾ ಇರ್ತಾನೆ. ಅನಾಮಿಕಾ ಅದೊಂಥರ ರಮೇಶ್ನನ್ನು ನೋಡ್ತಾ, ನಮ್ಮ ಮದುವೆ ನಕಲಿ ಮದುವೆ, ತಾವು ನಕಲಿ ಗಂಡ, ನಾನೆಲ್ಲ ಗಮನಿಸ್ತಾನೆ ಇದ್ದೀನಿ. ಎತ್ಕೊಳ್ಳುವ ನೆಪದಲ್ಲಿ ನನ್ನನ್ನ ಮುಟ್ಟಿದ್ರಿ, ಈಗ ಬೆಣ್ಣೆ ಹಚ್ಚುವ ನೆಪದಲ್ಲಿ ಕಾಲ್ ಮುಟ್ತಾ ಇದ್ದೀರಾ. ಇದು ಸರಿಯಾದ ಪದ್ಧತಿ ಅಲ್ಲ ಡಾಕ್ಟರ್ ಅವರೇ. ಅಮ್ಮೋ ಅನಾಮಿಕಾ, ನೀನು ಅಮಾಯಕಿ ಅಂದ್ಕೊಂಡೆ, ಅಲ್ವೇ ಅಲ್ಲ, ಗಡ್ಸಗಿತ್ತಿ. ತಿಳಿತಲ್ಲ, ನನ್ ಜೊತೆ ಎಷ್ಟು ಜಾಗೃತಿಯಾಗಿದ್ರೆ ಅಷ್ಟು ಒಳ್ಳೇದು. ರಮೇಶ್ ಬಾಗಿಲ ಹತ್ರಕ್ಕೆ ಬರ್ತಾನೆ. ಅನಾಮಿಕಳನ್ನು ಪ್ರೇಮದಿಂದ ನೋಡ್ತಾನೆ. ಅನಾಮಿಕಾ ಅದೊಂಥರ ನೋಡುತ್ತಾ, ಏನು ಡಾಕ್ಟರ್ ಅವರೇ ಅದೊಂಥರ ನೋಡ್ತಾ ಇದ್ದೀರಾ, ಗೊತ್ತಲ್ವಾ ನಾನು ಗಡಸಗಿತ್ತಿ. ರಮೇಶ್ ನಗುತ್ತಾ ಬಾಗಿಲು ಹಾಕುತ್ತಾನೆ. ಇನ್ನು ಆ ನಂತರ ಏನ್ ನಡೆಯುತ್ತೋ ಮತ್ತೊಂದು ಭಾಗದಲ್ಲಿ ತಿಳ್ಕೊಳ್ಳೋಣ.